ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟೈಮ್ ಇಲ್ಲ, ಏ ಟೈಮ್ ಇಲ್ಲ. ಕಾಲು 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 ಆಚೆ. ಒಂದೇ ಒಂದೇ.
ಟೂ ಟೂ ಅಂತ.
ಏ ಚೇತು.
ನಾವು ಸರ್ಕಾರಿ ಪ್ರಾಥಮಿಕ ಶಾಲೆ ಬಿದರಗೂಡಿಂದ ಬಂದಿದ್ದು, ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ನಮಗೆ ಕಬಡ್ಡಿಯಲ್ಲಿ ದ್ವಿತೀಯ ಸ್ಥಾನವನ್ನು ಗಳಿಸಿದ್ದು ನಮಗೆ ಹಾಗೂ ನಮ್ಮ ಶಾಲೆ, ನಮ್ಮ ಊರಿಗೆ ತುಂಬ ಹೆಮ್ಮೆಯ ವಿಷಯವಾಗಿದೆ.
ನಿನ್ನ ಹೆಸರು ಹೇಳಿದೆ?
ತೇಜಸ್ವಿನಿ.
ತೇಜಸ್ವಿನಿ, ಯಾವ ಸ್ಕೂಲು?
ಸರ್ಕಾರಿ ಪ್ರಾಥಮಿಕ ಶಾಲೆ ಬಿದರಗೂಡು.
ಚೆನ್ನಾಗಾಡ್ದ ಕಬಡ್ಡಿ?
ಹಾಂ, ಆಡ್ದೆ.
ಹೌದಾ, ಚೆನ್ನಾಗಿ ಆಡ್ದಲ್ಲ?
ಫಸ್ಟ್ ಬರ್ಬೇಕಾಯ್ತು.
ಫಸ್ಟ್ ಬರಬೇಕಾಗಿತ್ತು, ಅದು ಸೆಕೆಂಡ್
ಸೆಕೆಂಡ್ ಬಂತು. ಓಕೆ.
ನಡೀತದೆ ಅಂತ ಹೇಳೋದಕ್ಕೆ ನಾನು ಒಂದು ಸಾಕ್ಷಿಯಾಗಿದ್ದೇನೆ ಈ ಒಂದು ಕಾರ್ಯಕ್ರಮಕ್ಕೆ. ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮದಿಂದಾಗಿ ವಿಶೇಷವಾಗಿ ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಅವರ ಒಂದು ಪ್ರತಿಭೆ, ಕ್ರೀಡಾ ಚಟುವಟಿಕೆಯ ಪ್ರತಿಭೆಗಳನ್ನು ಆಯೋಜಿಸಲಿಕ್ಕೆ ಅಥವಾ ಆಯ್ಕೆ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ. It is a very good forum to identify the ಮಕ್ಕಳ ಒಂದು ಪ್ರತಿಭೆಯನ್ನು, ಅದು ವಿಶೇಷವಾಗಿ ಕ್ರೀಡಾ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಒಂದು ನಿಜವಾಗ್ಲೂ ಒಂದು ಒಳ್ಳೆಯ ಅವಕಾಶ. ಈ ರೀತಿಯಲ್ಲಿ ಈ ಒಂದು ಹೋಬಳಿ ಮಟ್ಟದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಯಶಸ್ವಿಯಾಗಿ ಪಾಲ್ಗೊಂಡು ತಮ್ಮ ಕ್ರೀಡಾ ಚಟುವಟಿಕೆಗಳನ್ನು ಗುರುತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅದಲ್ಲದೆ ಮುಂದೆ ಹೋಬಳಿ ಮಟ್ಟ ಆದಮೇಲೆ ತಾಲೂಕು ಮಟ್ಟದಲ್ಲಿ ಇರ್ಬೋದು, ಆಮೇಲೆ ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗುರುತಿಸಲಿಕ್ಕೆ ಇದು ಒಂದು ಸೂಕ್ತ ಒಂದು ವೇದಿಕೆ ಅಂತ ನಾನೊಂದು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನನ್ನ ಮಿತ್ರರಿಗೂ ಹಾಗೂ ವಿಶೇಷವಾಗಿ ಮಕ್ಕಳೆಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿಕೊಂಡು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಈ ಮೂಲಕ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.